ಆದಂಥ ಸಮೃದ್ಧಿ ಮಂಜಣ್ಣವರೇ, ತಾಲೂಕು ದಂಡಾಧಿಕಾರಿಗಳಾದಂಥ ಶ್ರೀಮತಿ ಜಿ ಗೀತಾ ಮೇಡಮ್ನವರೇ, PPS ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಸರ್ವೇಶ್ ಸರ್ ಅವರೇ, ಶ್ರೀಧರ್ ಸರ್ ಅವರೇ, ಸೋಮಣ್ಣವರೇ, ಬಿ ಸೋಮಣ್ಣವರೇ, ಎಲ್ಲ ಆತ್ಮೀಯರೇ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರುಗಳೇ, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಸುಮಾರು 4:30ರಿಂದ ಇಲ್ಲಿಯವರೆಗೆ ಎಲ್ಲ ಸಮುದಾಯದ ಮುಖಂಡರು, ಸಮುದಾಯದ ಹಿತೈಷಿಗಳು ಅವರವರ ಸಲಹೆಗಳನ್ನು ಕೊಟ್ಟಿದ್ದಾರೆ. ಬಹಳ ಬಹಳ ಸಂತೋಷ. ಈ ಸಂದರ್ಭದಲ್ಲಿ ನಾನು ಕೂಡ ಮೊನ್ನೆ ಶಾಸಕರಲ್ಲಿ ಸಲಹೆ ಕೊಡೋದಿಲ್ಲ, ಮನವಿಯನ್ನು ಮಾಡ್ತೇನೆ. ಏನ ಮನವಿ ಅಂದ್ರೆ, ಬಹುಶಃ 90ರ ದಶಕದಲ್ಲಿ ಮೊನ್ನೆ ಆಲಂಗೂರ್ ಶ್ರೀನಿವಾಸ್ ಅವರು ಶಾಸಕರಾಗಿದ್ದಾಗ, ಮಂತ್ರಿಗಳಾಗಿದ್ದಾಗ ಈ ಜನಾಂಗಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಎರಡು ಕೆಲಸಗಳನ್ನು ಮಾಡಿದ್ದಾರೆ. ಅವರಿವತ್ತು ಭೌತಿಕವಾಗಿ ನಮ್ಮಲ್ಲಿ ಇಲ್ಲದೆ ಹೋದ್ರು ಕೂಡ ಅವ್ರು ಮಾಡಿರ್ತಕ್ಕಂಥ ಶಾಶ್ವತವಾದಂಥ ಕೆಲಸ ಒಂದನೇದು ಅಂಬೇಡ್ಕರ್ ಜಯಂತಿ, ಎರಡನೇದು ಅಂಬೇಡ್ಕರ್ ಸ್ಟ್ಯಾಚ್ಯೂ. ಬಹುಶಃ ಅವರ ಜನಪರ, ದಲಿತ ಜನಪರ ಕಾಳಜಿಯ ಸಂಕೇತ ಇವು ಅಂತ ಹೇಳ್ಬಿಟ್ಟು ನಾನಾದ್ರೂ ಕೂಡ ಭಾವಿಸ್ತಾ ಇದ್ದೀನಿ. ಎರಡನೇದಾಗಿ, ಸುಮಾರು 17 ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಮೀಸಲು ಕ್ಷೇತ್ರ ಆಗಿದೆ. ಈ 17 ವರ್ಷಗಳಲ್ಲಿ, ಈ 17 ವರ್ಷಗಳ ಮೀಸಲು ಅವಧಿಗೆ ಮತ್ತು ಈ ಹಿಂದಿನ ಸಾಮಾನ್ಯ ಕ್ಷೇತ್ರಕ್ಕೆ ಹೋಲಿಕೆ ಮಾಡಿದಾಗ, ನಾನು ರಾಜಕೀಯ ಮಾತಾಡ್ತಾ ಇಲ್ಲ, ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಹೋಲಿಕೆ ಮಾಡಿದಾಗ ಜನಪರವಾಗಂತ, ದಲಿತ ಪರವಾಗಿರ್ತಕ್ಕಂಥ ಕೆಲಸಗಳು ಆದಂಗೆ ಬಹುಶಃ ಈ 17 ವರ್ಷಗಳಲ್ಲಿ ಯಾಕೋ ಆಗಿಲ್ಲ ಅಂತಕ್ಕಂಥ ನೋವು ನನ್ನಲ್ಲಿದೆ. ಆ ಕಾರಣಕ್ಕಾಗಿ ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೇನೆ. ಈ ಅಂಬೇಡ್ಕರ್ ಜಯಂತಿ ಏನು ವಿಜೃಂಭಣೆಯಿಂದ ಆಚರಣೆ ಮಾಡಿ ಏಪ್ರಿಲ್ 14ನೇ ತಾರೀಕು, 15ನೇ ತಾರೀಕು ಮರ್ತೋಗ್ಬಿಟ್ರೆ ಇದು ಅರ್ಥಪೂರ್ಣವಲ್ಲ ಎಂಬತಕ್ಕಂಥದ್ದು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ. ಈ ಅಂಬೇಡ್ಕರ್ ಜಯಂತಿಯನ್ನ, ಈ ವರ್ಷದ ಅಂಬೇಡ್ಕರ್ ಜಯಂತಿಯನ್ನ ಮಾನ್ಯ ಶಾಸಕರು ಮುಳಬಾಗಿಲು ತಾಲೂಕಿನ ಎಲ್ಲ ದಲಿತ ಸಮುದಾಯ ನೆನೆಸ್ಕೊಳ್ತಕ್ಕಂಥ ಒಂದು ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಪರವಾಗಿ ನಾನು ಶಾಸಕರಲ್ಲಿ ಮನವಿ ಮಾಡ್ತೇನೆ. ಬಹುಶಃ ಶಾಸಕರು ಈ ಸಭೆಯಲ್ಲಿ ಘೋಷಣೆ ಮಾಡ್ತಾರೆ ಅಥವಾ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮದಲ್ಲಾದ್ರೂ ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತೀನಿ. ಏನದು ಅಂತ ಹೇಳಿದ್ರೆ, ಎಲ್ಲ ಸಮುದಾಯಗಳಿಗೂ ಕೂಡ ಮಾನ್ಯ ಗಂಗಾಧರ್, ಏನ್ ಹೆಸರು, ಹೇಳ್ದಂಗೆ ಎಲ್ಲ ಸಮುದಾಯಗಳು ಕೂಡ ಕಲ್ಯಾಣ ಮಂಟಪಗಳಿದ್ದಾವೆ. ಆದ್ರೆ ನಮ್ಮ ಸಮುದಾಯಕ್ಕೆ ಕಲ್ಯಾಣ ಮಂಟಪಗಳಿಲ್ಲ. ಅತ್ಯಂತ ಬಡವರು ಮದುವೆಗಳು ಮಾಡುವಂತ ಸಂದರ್ಭದಲ್ಲಿ ಅವರವರ ಸಮುದಾಯದವರು ಅರ್ಧ ಬೆಲೆಗೆ, ಅರ್ಧ ರೇಟ್ಗೆ ಸಮುದಾಯ ಭವನವನ್ನು ಕೊಟ್ಟು ಮದುವೆಗಳು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಅಂತ ಅವಕಾಶ ಇಲ್ಲ. ಹಾಗಾಗಿ ದಯವಿಟ್ಟು ಈ ವರ್ಷದ ಅಂಬೇಡ್ಕರ್ ಜಯಂತಿಯ ಸವಿ ನೆನಪಿಗಾಗಿ ಮಾನ್ಯ ಶಾಸಕರು ನಮ್ಮ ಸಮುದಾಯಕ್ಕೆ ಒಂದು ಅಂಬೇಡ್ಕರ್ ಕಲ್ಯಾಣ ಮಂಟಪವನ್ನ ಕಟ್ಟಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಅದರಲ್ಲಿ ಬಡವರು, ಹೆಣ್ಮಕ್ಳಿಗೆ ಮದುವೆ ಮಾಡ್ತಕ್ಕಂಥ ಬಡವರು ಅಥವಾ ಗಂಡು ಮಕ್ಳಿಗೆ ಮದುವೆ ಮಾಡ್ತಕ್ಕಂಥ ಬಡವರು ಆ ಒಂದು ಕಲ್ಯಾಣ ಮಂಟಪದ ಸದುಪಯೋಗವನ್ನು ಪಡಿಸ್ಕೊಂಡು ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಎರಡನೇದಾಗಿ ನಾನು ನಮ್ಮ ಶಾಸಕರಲ್ಲಿ ಮನವಿ ಮಾಡ್ತೇನೆ, ಮತ್ತೊಂದು ಮನವಿ ಮಾಡ್ತೇನೆ. ಏನು ನಮ್ಮ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಕ್ಕಂಥದ್ದು ಮುತ್ತಿನಂತ ಮೂರು ಸೂತ್ರಗಳು. ಮೊದಲನೇದಾಗಿ ಶಿಕ್ಷಣ, ಎರಡನೇದಾಗಿ ಸಂಘಟನೆ, ಮೂರನೇದಾಗಿ ಹೋರಾಟ. ಒಂದು ನೋವಿನ ಸಂಗತಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಈಗ ಉಲ್ಟಾ ಆಗ್ಬಿಟ್ಟಿದೆ. ಮೊದಲನೇದಾಗಿ ಹೋರಾಟಕ್ಕೆ ಹೋಗ್ತಾರೆ, ಆಮೇಲೆ ಸಂಘಟನೆ ಮಾಡ್ತಾರೆ, ಆಮೇಲೆ ಶಿಕ್ಷಣ ಅಂತಾರೆ. ಹಾಗಾಗಿ ವಿಫಲವಾಗ್ತಾ ಇದ್ದಾವೆ. ಮೊದಲಿಗೆ ನಮ್ಮ ಜನಾಂಗ ಏನಾಗ್ಬೇಕಂದ್ರೆ ಸುಶಿಕ್ಷಿತರಾಗ್ಬೇಕು, ವಿದ್ಯಾವಂತರಾಗ್ಬೇಕು. ವಿದ್ಯಾವಂತರಾದಾಗ ಉತ್ತಮವಾಗಿರ್ತಕ್ಕಂಥ ಸಂಘಟನಾ ಚಾತುರ್ಯ ಅವರಲ್ಲಿ ಮೂಡಿಬರುತ್ತೆ. ಯಾವಾಗ ವಿದ್ಯಾವಂತರು ಮಾಡ್ತಕ್ಕಂಥ ಸಂಘಟನೆ, ನಿಸ್ವಾರ್ಥವಾಗಿರ್ತಕ್ಕಂಥ ಸಂಘಟನೆ, ಆ ಹೋರಾಟ ಯಾವತ್ತೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಹೋರಾಟವಾಗುತ್ತೆ, ಅರ್ಥಪೂರ್ಣವಾಗಿರ್ತಕ್ಕಂಥ ಹೋರಾಟ ಆಗುತ್ತೆ. ಅದನ್ನ ಅಂಬೇಡ್ಕರ್ ಮಾಡಿದ್ದಾರೆ, ಅದನ್ನ ಅಂಬೇಡ್ಕರ್ ಮಾಡಿದ್ದಾರೆ. ಅವರ ತತ್ವ ಆದರ್ಶಗಳನ್ನ ನಾವು ಕೂಡ ಪಾಲಿಸಿಕೊಂಡು ಮುಂದಿನ ದಿನಗಳಲ್ಲಿ ಸಮುದಾಯಕ್ಕೆ ನಮ್ಮಿಂದ ಆದಷ್ಟು ಸಹಾಯವನ್ನು ನಾವು ಮಾಡುತ್ತಾ, ವಿಶೇಷವಾಗಿ ಈ 5 ವರ್ಷ, ಇನ್ನೂ 5 ವರ್ಷ ಶಾಸಕರಾಗ್ಲಿ, ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ನಮ್ಮ ತಾಲೂಕಿಗೆ ಸೇವೆ ಮಾಡಲಿ ಅಂತ ಆಶಿಸುತ್ತಾ, ದಯವಿಟ್ಟು ನನ್ನ ಈ ಚಿಕ್ಕ ಮನವಿಯನ್ನ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ವಿನಂತಿಸುತ್ತಾ, ಈ ಅವಕಾಶಕ್ಕಾಗಿ ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.